ಬಂದದ್ನೆಲ್ಲ ನಾನು ತೊಗೊತಾ ಇಲ್ಲ. ಕೆಲವೊಂದು ವಿಚಾರಗಳು ಯಾಕೋ ನನಗೆ ಬೇರೆ ಬೇರೆ ರೀತಿಯಾದ ಅಟ್ರಾಕ್ಷನ್ಸ್ ಶುರು ಆಗಿತ್ತು ಆ್ಯಂಡ್ ಬೇರೆ ಬೇರೆ ರೀತಿ ಎಕ್ಸ್ಪ್ಲೋರೇಷನ್ ಮಾಡೋದಕ್ಕೆ ಅವಕಾಶ ಸಿಗೋಕ್ಕೆ ಶುರು ಆಯಿತು. ಗಣಪತಿ ಹಬ್ಬಕ್ಕೆ ರಿಟರ್ನ್ ಬರ್ತಿರ್ಬೇಕಾದ್ರೆ met with an accident. ನಾನು ನನ್ನ ಸ್ನೇಹಿತ, I lost my friend. So that is the most disastrous thing happened in my life. So ನನ್ನ ಎಲ್ಲ ಕೋತಿ ಆಟಕ್ಕೆ, ಕೋತಿ ಅವತಾರಗಳಿಗೆ ಒಂದು ಫುಲ್ ಸ್ಟಾಪ್ ಇಡುವಂಥ ಸಮಯ ಬಂದಾಗಿತ್ತು. ಹೇಳ್ತಿಲ್ವ, ಕೆಲವೊಂದು ವ್ಯಕ್ತಿಗಳನ್ನ ನೋಡಿದಾಗ ನಿಮಗೆ ಒಂದು ಅಭಿಮಾನ ಇಮಿಡಿಯೇಟಾಗಿ ಆಟೋಮೆಟಿಕಲಿ ಹುಟ್ಟುತ್ತಲ್ಲ, ಆ ಥರದ ವ್ಯಕ್ತಿತ್ವ ಅವ್ರದ್ದು.
ಹ್ಮ್
ಬಂದು ಕೆಲವೇ ಕ್ಷಣದಲ್ಲಿ I think ನಮ್ಗೆ I couldn't take my eyes off him. ಒಂಥರ ಫಸ್ಟ್ ಲವ್ ಅಂತಾರಲ್ಲ, ಆ ಥರ ಆಗಕ್ಕೆ ಶುರುವಾಗಿತ್ತು. ಆ್ಯಂಡ್ ಈ ಸತಿ ಅವ್ರನ್ನ the most charming ಆಗಿ ನೋಡ್ತೀರಾ ಅಂದರೆ ದೊಡ್ಡ ಸೆಟ್ಟಲ್ಲಿ ಕೆಲಸ ಮಾಡಿದ್ದು ಅಂದರೆ K G F chapter two. ಈಗ ಬೇರೆ ಯಾವುದೇ ಸೆಟ್ಗೆ ಹೋದರೂ ಹಿಂಜರಿದೆ, ಭಯ ಪಡದೆ, ಏನೋ ಬರೀ ನನ್ನ ಕ್ರಾಫ್ಟ್ನ ಮಾತ್ರ ಪ್ರೆಸೆಂಟ್ ಮಾಡೋದಕ್ಕೆ ಕಾನ್ಫಿಡೆಂಟಾಗಿ ಮುಂದೋಗ್ಬೋದು. That is what I can say.
ಪ್ರೀತಿಯ ವೀಕ್ಷಕರೇ, ಕಿಚ್ಚ ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ತಿದೆ. ಈ ಸಿನಿಮಾದಲ್ಲಿ ಸೀತಾರಾಮ ಧಾರಾವಾಹಿ ಖ್ಯಾತಿಯ ನಟ ನಾಗಾರ್ಜುನ ಅವರು ಆಕ್ಟ್ ಮಾಡಿದ್ದಾರೆ. ಒಂದು ಬಹುಮುಖ್ಯವಾದ ಪಾತ್ರದಲ್ಲಿ ನಿಮ್ಮ ಮುಂದೆ ಬರಲಿದ್ದಾರೆ. ಬನ್ನಿ ಈ ಬಗ್ಗೆ ಮಾತಾಡ್ಸೋಣ. ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಸದ್ಯ ಆ್ಯಕ್ಟಿಂಗ್ ಜರ್ನಿ ಹೇಗೆ ನಡೀತಿದೆ?
It's going fantastic. ಸ್ವಲ್ಪ ಸ್ಲೋ ಆದರೂ ಕಾನ್ಷಿಯಸ್ ಡಿಸಿಷನ್ ಮುಖಾಂತರ ಒಳ್ಳೆ ಪಾತ್ರಗಳನ್ನ ಚೂಸ್ ಮಾಡ್ತಾ ನಡೀತಾ ಇದೆ.
ಸ್ಲೋ ಅಂತ ಯಾಕೆ ಹೇಳ್ತಾ ಇದ್ದೀರಾ? ಯಾವ ಅರ್ಥದಲ್ಲಿ ನಿಮ್ಗೆ ಸ್ಲೋ ಅಂತ ಅನ್ಸುತ್ತೆ?
<laughs> ಯಾವ ಅರ್ಥದಲ್ಲಿ ಅಂತಂದರೆ, I think ಬಂದದ್ನೆಲ್ಲ ನಾನು ತೊಗೊತಾ ಇಲ್ಲ. So I am being trying to be very selective because ಈಗ ಒಂದು ರೀತಿ ಹೋಗಬೇಕು ಅಂತ ಒಂದು ನಿರ್ಧಾರಗಳಿದೆ. ಈಗ ಎಲ್ಲಿಗೆ ಹೋಗಿ ತಲುಪಬೇಕು ಅನ್ನೋದ್ರ ಬಗ್ಗೆ ಒಂದು ಯೋಚನೆ ಇದೆ. ಅಲ್ಲಿಗೆ ಹೋಗಿ ತಲುಪೋದಕ್ಕೆ ಯಾವ ಹೆಜ್ಜೆ ಇಡಬೇಕು, ಯಾವ ಮೆಟ್ಲನ್ನ ಹಿಡಿಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಟಿ ಇದೆ. ಸೊ ಬಂದಂಥ ಪ್ರಾಜೆಕ್ಟು ಅದಕ್ಕೆ ಸೂಕ್ತಾನ ಇಲ್ವಾ ಅಂತ ಮ್ಯಾಚ್ ಮಾಡ್ತಾ ಮಾಡ್ತಾ ಅದನ್ನು ಹೆಜ್ಜೆ ಇಡ್ತಾ ಹೋಗ್ತಾ ಇದ್ದೀನಿ.
ಕೆಲವೊಮ್ಮೆ ಏನಾಗುತ್ತೆ, ಈಗ ಪ್ರಾಜೆಕ್ಟ್ ಯಾವಾಗ ಒಳ್ಳೇದು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವ ಟೈಮಿಗೆ ಬರುತ್ತೆ ಅಂತ. ಒಂದು ವರ್ಷ ಲೇಟ್ ಆಗ್ಬೋದು, ನಾಲ್ಕು ವರ್ಷ ಲೇಟ್ ಆಗ್ಬೋದು. ಈ ಒಂದು ಟೈಮ್ನಲ್ಲಿ ಈ ಕಲಾವಿದರಿಗೆ ಏಜು ಆಗ್ತಿರುತ್ತೆ, ಅವಕಾಶಗಳನ್ನು ಕಳೆದುಕೊಳ್ತಾರೆ ಅಂತ ಅನ್ಸುತ್ತಾ ನಿಮಗೆ?
ಖಂಡಿತವಾಗ್ಲೂ. ಸಿ, because ಇದೆಲ್ಲರಿಗೂ ಹ್ಯಾಂಪರ್ ಆಗುವಂಥ ವಿಚಾರನೇ. ಈಗ ಕೆಲವರು ಜರ್ನಿನ ತುಂಬ ಅರ್ಲಿ ಸ್ಟಾರ್ಟ್ ಮಾಡಿರ್ತಾರೆ, ಕೆಲವರು ಲೇಟಾಗಿ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಸ್ಟಾರ್ಟ್ ಮಾಡಿದ್ದು ತುಂಬ late. When I was twenty four I started, now I am thirty four. So ನಾನು ಶುರು ಮಾಡಿದ ಹಂತದಲ್ಲಿ ಆಲ್ರೆಡಿ ಸುಮಾರು ಜನ ರೇಸಲ್ಲಿ ಮುಂದೆ ಇದ್ದರು, ಶುರು ಮಾಡಿದರು. ನಾನು ಬಂದು ಆಗಷ್ಟೇ ಕಲಿಯೋಕ್ಕೆ ಶುರು ಮಾಡಿದ್ದೆ. ಕಲಿತಾ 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 ಇದು ಆವರ್ಸ್ಕೊಂತ ಅದ್ರ ಮೇಲೆ ಅಭಿಮಾನ ಹೆಚ್ಚಾಗಿ ನಾನು ಏನೋ ಬೇರೆ ಎಕ್ಸ್ಪ್ಲೋರ್ ಮಾಡಬಹುದು, ಮಾಡಬಲ್ಲೆ ಅನ್ನೋ ಕ್ಯಾಲಿಬರ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಂಗೊಂದಷ್ಟು ಸಮಯ ಹಿಡಿತು. ಅದಾದ ನಂತರ I think already ಲೇಟಾಗಿ ಎಂಟ್ರಿ ಆಗಿರೋದ್ರಿಂದ, ಸೊ ಒಂದಷ್ಟು ಸಮಯ ಕಳೆದಿದ್ದೀನಿ ಅನ್ನೋದ್ರಿಂದ ಈಗ ಫಾಸ್ಟ್ನಪ್ ಮಾಡಲೇಬೇಕು. ಯಾವ ರೀತಿ ಫಾಸ್ಟ್ನಪ್ ಮಾಡ್ತೀರಿ? Let's say if you are occupied with a very wrong project ಅಂದ್ಕೊಳ್ಳೋಣ, something which is not valuable, ಅದು ವ್ಯಾಲ್ಯೂ ಅಡಿಷನ್ ಆಗೋದಿಲ್ಲ ನಿಮ್ಮ ಕರಿಯರಲ್ಲಿ ಆಗಿರ್ಬೋದು ಅಥವಾ ಇಂಡಸ್ಟ್ರಿಗೆ ಆಗಿರ್ಬೋದು. ನೀವು ಅದನ್ನು ಎತ್ಕೊಂಡಾಗ ಅದರಲ್ಲಿ ನೀವು ಸಮಯ ಕಳಿತೀರಿ, ಅನುಭವಗಳು ಬೇರೆ ಬೇರೆ ಥರ ಆಗ್ಬೋದು. ಬಟ್ ಅದರಿಂದ ನಮಗೇನು ಅಡ್ವಾಂಟೇಜ್ ಆಗುತ್ತೆ, ಮತ್ತು ಹಿಂದುಳಿತೀವಿ. ಮತ್ತು ಯಾವುದೋ ಒಂದು ಅವಕಾಶ ಸಿಕ್ತು ಅಂತ ಅಂದ್ಕೊಳ್ಳೋಣ ಮಧ್ಯದಲ್ಲಿ, ಅವು ಕೈಗೆತ್ಕೊಳ್ಳೋಕ್ಕಾಗಲ್ಲ. ಸೊ ಆ ಕಾರಣಕ್ಕಾಗಿ I think I be I am trying to be very selective and also I am very fortunate coming to television ಬಂತು ಅಂತಂದರೆ ಎಲ್ಲ ಮೇಲ್ ಡಾಮಿನೇಟಿಂಗ್ ಕ್ಯಾರೆಕ್ಟರ್ಸ್ ಸಿಕ್ಕಿದೆ. ಸೊ ಎಕ್ಸ್ಪ್ಲೋರ್ ಮಾಡೋದಕ್ಕೆ ತುಂಬ ಸಿಕ್ಕಿದೆ. ಯೂಶಲಿ ಸೀರಿಯಲ್ಸ್ ಅಂತ ಬಂದರೆ ಫೀಮೇಲ್ ಸೆಂಟ್ರಿಕ್ ಇರುತ್ತೆ ಜಾಸ್ತಿ, ಮೇಲ್ ಸೆಂಟ್ರಿಕ್ ಬರೋದು ಭಾಳ ಕಡಿಮೆ. ಸೊ ಆ ಥರದ್ದು ಸೀರಿಯಲಲ್ಲಿ ಮೇಲ್ ಡಾಮಿನೇಟಿಂಗ್ ಕ್ಯಾರೆಕ್ಟರ್ಗಳನ್ನ ಸಿಕ್ಕಿ ಆ್ಯಂಡ್ ಅದಕ್ಕಾಗಿ ನನ್ನ ಆಯ್ಕೆ ಮಾಡಿ ಅದೇ ರೀತಿ ನಟಿಸೋದಕ್ಕೆ ಪ್ರಯತ್ನ ಅವಕಾಶ ಮಾಡಿಕೊಟ್ಟಿದ್ದಾರೆ. And I am very grateful for that. And also coming to cinemas, I am just five cinemas old. So ನಿಮಗೆ ಗೊತ್ತಾಗುತ್ತೆ ಈ ಹತ್ತು ವರ್ಷದ ಜರ್ನಿ ಜರ್ನಿಲಿ ನಾನು ಹೇಗೆ ಹೋಗಿರ್ಬೋದು ಅಂತ.
ಟ್ವೆಂಟಿ ಫೋರ್ ಟೈಮಲ್ಲಿ ಶುರು ಮಾಡಿದ್ರಿ ಅಂತ ಹೇಳಿದ್ರಿ, ಇಂಡಸ್ಟ್ರಿಗೆ ಬಂದ್ರಿ ಅಂತ. ನಿಮ್ಮ ಊರು ಯಾವುದು, ಎಜುಕೇಷನ್ ಎಲ್ಲ ಎಲ್ಲಿ ಮಾಡಿದ್ರಿ, ಏನು ಕತೆ?
ನಾನು ಹುಟ್ಟೂರು ತುಮಕೂರು.
ಹ್ಞೂ
ನಾನು ಹುಟ್ಟಿದ್ದು ತುಮಕೂರು. ನಮ್ಮ ತಾತ ಎಲ್ ಎಸ್ ಸಿ ಮ್ಯಾನೇಜರ್ ಆಗಿರೋ, ಸೊ ಹಾಗಾಗಿ ನಮ್ಮ ಪೂರ ಫ್ಯಾಮಿಲಿ ಅಲ್ಲೇ ನೆಲೆಸಿತ್ತು. ಸೊ ಹಾಗಾಗಿ ನಾನು ಹುಟ್ಟಿದ್ದು ತುಮಕೂರಲ್ಲಿ. ಇನ್ನು ಎಜುಕೇಷನ್ ಎಲ್ಲ ಆಗಿದ್ದು ಬ್ಯಾಂಗ್ಳೂರಲ್ಲೇ. ನಮ್ಮ ತಂದೆ ಇದ್ದಿದ್ದು ಮೂಲತಃ ಬ್ಯಾಂಗ್ಳೂರು. So everything happened here.
Okay, ಅಂದರೆ ಡಿಗ್ರಿ ಮುಗಿಸಿದ ನಂತರದಲ್ಲಿ ಬೇರೆ ಏನಾದ್ರು ವರ್ಕ್ ಮಾಡಿ ಆ್ಯಕ್ಟಿಂಗಿಗೆ ಬಂದಿದ್ದ ಅಥವಾ ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಆ್ಯಕ್ಟಿಂಗ್ ಮಾಡ್ತಿದ್ರಾ, ಏನು ಕತೆ?
Actually there is nobody acting in my family. So ಹೇಗೆ ಅಂತ ಅಂದರೆ ಡಿಗ್ರಿ <laughs> ಮುಗಿಸಿದ ಮೇಲೆ ನಾನು ಶುರು ಮಾಡಿದ್ದು. ಆ್ಯಕ್ಚುಲಿ ನಾನು ಡಿಸ್ಕಂಟಿನ್ಯೂ ಮಾಡಿದ್ದೀನಿ.
ಹ್ಞೂ ಹ್ಞೂ
I didn't complete my degree. ಅದಕ್ಕೆ ಮುಂಚೆ ನಾನು actually I was a very very good student in my school days ಮತ್ತು ಕಾಲೇಜ್ ಟೈಮ್ಸಲ್ಲೂ ಅಷ್ಟೇ. ಬಟ್ ಕೆಲವೊಂದು ವಿಚಾರಗಳು ಯಾಕೋ ನನಗೆ ಬೇರೆ ಬೇರೆ ರೀತಿಯಾದ ಅಟ್ರಾಕ್ಷನ್ಸ್ ಶುರು ಆಗಿತ್ತು ಆ್ಯಂಡ್ ಬೇರೆ ಬೇರೆ ರೀತಿ ಎಕ್ಸ್ಪ್ಲೋರೇಷನ್ ಮಾಡೋದಕ್ಕೆ ಅವಕಾಶ ಸಿಗೋಕ್ಕೆ ಶುರು ಆಯಿತು.
ಹ್ಞೂ
I think ಜನ ಮೀಟ್, ಈಗ ನೀವು ಯಾವ ಥರದ ವ್ಯಕ್ತಿಗಳನ್ನ ಮೀಟ್ ಮಾಡ್ತೀರಾ, ಅವ್ರು ಏನು ಕಂಡಿರ್ತಾರೆ ಜಗತ್ತು, ಅದಕ್ಕೆ ನೀವು ಇಂಟ್ರೊಡ್ಯೂಸ್ ಆಗೇ ಆಗ್ತೀರಿ. ಆ ಇಂಟ್ರೊಡ್ಯೂಸ್ ಆಗ್ತಾ ಆಗ್ತಾ ನೀವು ಅದನ್ನು ಪ್ರಯತ್ನ ಮಾಡೋದಕ್ಕೆ ಅಂತ ಹೆಜ್ಜೆ ಇಡ್ತೀರಿ. ಸೊ ಅದೇ ರೀತಿ ನಾನು ಹುಡುಗಾಟಿಕೆಯಲ್ಲಿ ಅವೆಲ್ಲ ಪ್ರಯತ್ನಗಳು ಮಾಡಿದ್ದೀನಿ. ಸೊ ಒಂದೇ ಫೀಲ್ಡಲ್ಲಿ ಇದ್ದಿದ್ದು ಅಂತಲ್ಲ. I was a freelance trainer. I was just ನಾನು ಆಗಷ್ಟೇ ಮೋಟರ್ ಏನೋ ಮೋಟರ್ ಸ್ಪೋರ್ಟ್ಸ್ಗೆ ಸ್ಟಾರ್ಟ್ ಮಾಡಿದ್ದೆ. I was doing a recce navigation ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆ ಟೈಮಲ್ಲಿ ಒಂದು ಒಂದು ಮೇಜರ್ ಇನ್ಸಿಡೆಂಟ್ ನಡೀತು. ಆ ಇನ್ಸಿಡೆಂಟಿನ ತಿರುವೆ ಇಂಡಸ್ಟ್ರಿಗೆ ಹೆಜ್ಜೆ ಇಡೋದಕ್ಕೆ ದಾರಿ ಮಾಡಿಕೊಡ್ತು.
ಏನು ಇನ್ಸಿಡೆಂಟ್ ಅಂತ ಹೇಳ್ಬೋದಾ?
ಯಾ, ಒಂದು I N R C ಅಂತ ಒಂದು ಪ್ರೋಗ್ರಾಮ್ ಇರುತ್ತೆ. It's called International Rally Championship ಅಂತ. ಸೊ ಅದು ಅನಂತಪುರಲ್ಲಿರುತ್ತೆ. ಸೊ ಅದನ್ನ ಮುಗಿಸಿ ನಾವು ಹೈದ್ರಾಬಾದ್ಗೆ ಹೋಗಿ ರಿಟರ್ನ್ ಬರ್ತಿರ್ಬೇಕಾದ್ರೆ ಗಣಪತಿ ಹಬ್ಬಕ್ಕೆ, ರಂಜಾನ್ಗೋಸ್ಕರ ಹೈದ್ರಾಬಾದ್ಗೆ ಹೋದ್ವಿ ಜಸ್ಟ್ ಫಾರ್ ಅ ಟೂರಿಂಗ್. ಗಣಪತಿ ಹಬ್ಬಕ್ಕೆ ರಿಟರ್ನ್ ಬರ್ತಿರ್ಬೇಕಾದ್ರೆ we met with an accident, ನಾನು ನನ್ನ ಸ್ನೇಹಿತ. So we battled for about few days in the hospital. I lost my friend. So that is the most disastrous thing happened in my life. So ನನ್ನ ಎಲ್ಲ ಕೋತಿ ಆಟಕ್ಕೆ, ಕೋತಿ ಅವತಾರಗಳಿಗೆ ಒಂದು ಫುಲ್ ಸ್ಟಾಪ್ ಇಡುವಂಥ ಸಮಯ ಬಂದಾಗಿತ್ತು.
ಈ ಮುಂಚೆ ಅಲ್ಲಿಗೆ ಮುಂಚೆ ನನ್ನ ಅಂಕಲ್ ಒಬ್ಬರಿದ್ದಾರೆ, ನನ್ನ ತಂದೆಯ ತಮ್ಮ. ಅವರು ನನಗೆ ಒಂದಷ್ಟು ಸ್ಟುಡಿಯೋಸ್ಗಳಿಗೆ ಕರ್ಕೊಂಡು ಹೋಗ್ತಾಯಿದ್ರು. ನೋಡು, ಆ್ಯಕ್ಟಿಂಗ್ ಅಂದರೆ ಹೀಗಿರುತ್ತೆ, ಸ್ಟುಡಿಯೋದಲ್ಲೆಲ್ಲ ಹಿಂಗೆ ಕೆಲಸ ನಡೆಯುತ್ತೆ ಅಂತ. I was more of an outdoor guy. Adventurous ತುಂಬ ಇಷ್ಟ ನನಗೆ. ತುಂಬ ಸುತ್ತಾಡ್ತಿದ್ದೆ, ತುಂಬ ತಿರುಗಾಡ್ತಿದ್ದೆ. I was trying to know more about myself. So ಈ ಥರ ಎಲ್ಲ ವಿಚಾರಗಳು ಜಾಸ್ತಿ ಆಗ್ತಿತ್ತು. ಒಂದು ಕ್ಲೋಸ್ ಕನ್ಫೈನ್ ರೂಮಲ್ಲಿ ನನಗೆ ಏನು ಮಾಡೋದು ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ಮಾಡ್ತಿರೋದನ್ನು ಅಷ್ಟು ಇಷ್ಟಪಡ್ತಿರ್ಲಿಲ್ಲ. ನನಗೆ ಅಲ್ಲಿ ಹೋಗಿ ಕೂತ್ಕೊಂಡಾಗ ನಾನು ಇವ್ರು ಏನೋ ಮಾಡ್ತಾ ಇದ್ದಾರೆ, ಏನು ನಡೀತಿದೆ ಅನ್ನೋದು ಅರ್ಥ ಆಗ್ತಿರಲಿಲ್ಲ. I was completely unaware of how the industry runs ಮತ್ತು what is the dynamics, what are the aesthetics that have to ಏನು adapt to be in the industry, ಏನೂ ಗೊತ್ತಿರಲಿಲ್ಲ. ಅವಾಗೆಲ್ಲ ನಾನು ಹೇಳ್ತಿದ್ದೆ, ಇಲ್ಲ, ನಾನು more of an adventurous guy, ನಂಗೆ ಇದೆಲ್ಲ ನನಗೆ ಸರಿ ತೂಗ್ತಾ ಇಲ್ಲ ಅನ್ಸುತ್ತೆ ಅಂಕಲ್, ಬಿಟ್ಬಿಡಿ ನನ್ನನ್ನು ಅಂತ. But after this accident, when I was bedridden, I was bedridden for about year time. ಐದು ವರ್ಷ ನ್ಯೂರೋ ಸರ್ಜನ್ ಕನ್ಸಲ್ಟೆನ್ಸಲ್ಲಿದ್ದೆ, ನ್ಯೂರೋ ಸರ್ಜನ್ ಕನ್ಸಲ್ಟೆನ್ಸಲ್ಲಿ. It was during that time ನನ್ನ ಅಂಕಲ್ ಬಂದು ಮತ್ತೆ ಎಚ್ಚರಿಸಿದ್ರು, ಆಯಿತಾ ಎಲ್ಲ ಅವತಾರಗಳು, so I think you have humongous energy, why don't you convert that into on screen? ಒಳ್ಳೆ ಸೆನ್ಸ್ ಇದೆ, ಕಾಮನ್ ಸೆನ್ಸ್ ಇದೆ, ನೀನು ಅದನ್ನೆಲ್ಲ ಯಾಕೆ ಬಳಸ್ಕೊಂಡು ನೀನು ಆ ಚಾಮ್ನ ನೀನು ಯಾಕೆ ಸ್ಕ್ರೀನ್ ಮೇಲೆ ತರಬಾರ್ದು ಅಂತ. ಸರಿ ಆಯ್ತು, ಯೋಚನೆ ಮಾಡ್ತೀನಿ ಅಂತ ಹೇಳಿ ಫ್ರೆಂಡ್ಸ್ ಹತ್ರ ಹಿಂಗೆ ಡಿಸ್ಕಸ್ ಮಾಡ್ತಾ, ಸೊ ಏನಪ್ಪ ಹಿಂಗೆ ಹೇಳ್ತಿದ್ದಾರೆ, ಏನು ಮಾಡ್ಬೋದು ಅಂತ ಅಂದಾಗ, ಈಗ ಥಿಯೇಟ್ರಾ ಅಥವಾ ಫಿಲ್ಮ್ ಸ್ಕೂಲ್ಸಾ ಅಂತ ಹೇಳಿದಾಗ ಅವರು ಥಿಯೇಟ್ರ್ ಮುಖಾಂತರ ಹೋದರೆ ಏನೋ ಕಲಿತೀಯ, ಪ್ರಾಕ್ಟೀಸಲ್ಲಿ ಇರ್ತೀಯ, ನನಗೇನು ಅದ್ರ ಮುಖಾಂತರ ಒಂದಷ್ಟು ವಿಚಾರಗಳನ್ನ ಅರ್ಥ ಮಾಡ್ಕೊತೀಯ ಅಂತ. First basically I what I wanted was respect. ನಾವು ಮಾಡೋ ಕೆಲಸಗಳಿಗೆ ರೆಸ್ಪೆಕ್ಟ್ ಇರಬೇಕು. ಹೋದ ಕಡೆ ಅಟ್ಲೀಸ್ಟ್ ಒಂಥರ ತಲೆ ತಗ್ಸೋ ಹಂಗಿರಬಾರ್ದು, ತಲೆ ಎತ್ತು ನಡೆಯೋ ಹಂಗಿರಬೇಕು. ಅಟ್ಲೀಸ್ಟ್ ಹಂಗಿಲ್ಲ ಅಂದ್ರೂ ಆರಾಮಾಗಿ ಅಟ್ಲೀಸ್ಟ್ ಇದ್ದು ಓಕೆ ಅನ್ಸ್ಕೊಳಂಗಾದರೂ ಇರಬೇಕು. ಸೊ ಆ ಕಲಿಕೆ ಫಸ್ಟ್ ನನಗೆ ಎಂಟ್ರಾಗಕ್ಕೆ ಮುಂಚೆ ಕಲಿಬೇಕಾಗಿತ್ತು. ಆ ಕಾರಣಕ್ಕಾಗಿ ನಾನು ಥಿಯೇಟ್ರ್ ಮುಖಾಂತರ ಶುರು ಮಾಡಿದೆ. I think ಅದೇ ನನ್ನ ಮೇಜರ್ ತೆರವಾಗಿತ್ತು.
ಓಕೆ, ಫಸ್ಟ್ ಪ್ರಾಜೆಕ್ಟ್ ಯಾವುದಾಗಿತ್ತು?
ನನ್ನ ಮೊದಲನೇ ಪ್ರಾಜೆಕ್ಟ್ ಬಂದುಬಿಟ್ಟು ಬಿ ಸುರೇಶ್ ಅವ್ರ ಅಂಡರ್ ನನ್ನ ನಾಟಕ ನೋಡಿ. ಫಸ್ಟ್ ಆ್ಯಕ್ಚುಲಿ ನಾನು ನಾಟಕ ಮಾಡಿದೆ ಅಂತ ಹೇಳಿದ್ನಲ್ಲ ನಿಮಗೆ, ಕಾಲಜ್ಞಾನಿ ಕನಕದಾಸ ಅಂತ. ಅದು ಶೋ ಮಾಡಿದ ಸಮಯದಲ್ಲಿ ಅವರು ಮತ್ತು ಬಿ ಸುರೇಶ್ ಅವರು ಮತ್ತು ಮಾಜಿ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ಎಮ್ ಎಚ್ ಕೃಷ್ಣ ಅವರು ಇಬ್ಬರು ಬಂದಿದ್ದರು. ಸೊ ನನ್ನ ಅಂಕಲಿಗೆ ಪರಿಚಯ ಇರೋದ್ರಿಂದ ಅವರಿಬ್ಬರು ಪರಿಚಯ ಮಾಡಿಸಿದ್ರು. ಹಾಗಾಗಿ ಒಂದು ಶಾರ್ಟ್ ಫಿಲಮ್ ಮಾಡ್ಬೋದು ಅಂತ ಅನಿಸಿ ಅವರು ಕರ್ಕೊಂಡೋಗಿ ಒಂದು ಶಾರ್ಟ್ ಫಿಲಮ್ ಮಾಡಿದರು. That is my first project. That is the first time ever I was facing camera. ಅಲ್ಲಿ ಸಾಕಷ್ಟು ಅನ್ಸ್ಕೊಂಡಿದ್ದೆಲ್ಲ ಉಂಟು. ಅಂದರೆ ಯಾಕೆ ನನಗೇನು ಗೊತ್ತಿರಲಿಲ್ಲ ಕೂಡ. ನಾಟಕ ನನ್ನ ಮೊದಲನೇ ಪ್ರಯತ್ನ, ಆನ್ ಸ್ಕ್ರೀನ್ ಬರೋದು ಮತ್ತೊಂದು ಪ್ರಯತ್ನ ಇತ್ತು. ಆ್ಯಂಡ್ ಅಲ್ಲಿ ಹೇಗಿರಬೇಕು, ಯಾವ ರೀತಿ ನಟಿಸ್ಬೇಕು ಅನ್ನೋದ್ರ ಬಗ್ಗೆ ಟೆಕ್ನಿಕಲ್ ಐಡಿಯಾನೇ ಇರಲಿಲ್ಲ ನನಗೆ. ಅಲ್ಲೊಂದಷ್ಟು ತಿದ್ದು ತಿಡಿಕೆ ಎಲ್ಲ ಆದಮೇಲೆ ಅದನ್ನ ಅರ್ಥ ಮಾಡಿಕೊಂಡೆ. I just wanted to learn. ಅದು ಯಾವಾಗ ಬಂತು ಹೊರಗಡೆ, ಅದನ್ನು ನೋಡಿ ಮಿಲನ ಪ್ರಕಾಶ್ ಅವರು ನನಗೆ ಕನಕ ಅಂತ ಮೊದಲನೇ ಸೀರಿಯಲ್ ಕೊಡ್ತಾರೆ. ಅದು ಜೀ ಕನ್ನಡ ಮುಖಾಂತರನೇ ನಾನು ಶುರುವಾತ್ ಮಾಡಿದ್ದು. ಕನಕ ಅನ್ನೋ ಸೀರಿಯಲಲ್ಲಿ ಮುಖ್ಯ ಭೂಮಿಕೆ ಕೆಲಸ ಮಾಡೋದಕ್ಕೆ ನಾನು ಆಯ್ಕೆ ಆದೆ. ಅಲ್ಲಿ ಏಳು ತಿಂಗಳು ಏನು ಕಳೆದೆ ನಾನು, I think that was my first film school.
ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡೋದಕ್ಕೆ that is my first film school.
Okay, ಅದಾದ ನಂತರ ಎಷ್ಟು ಧಾರಾವಾಹಿಗಳನ್ನು ಆ್ಯಕ್ಟ್ ಮಾಡಿದ್ರಿ?
So far ನಾನು ಇವಾಗ ಒಂದು ಏಳು ಏಳು ಧಾರಾವಾಹಿ ಮಾಡಿದ್ದೀನಿ.
ಹ್ಞೂ
ಕನಕ ನನ್ನ ಮೊದಲನೇದಾಗಿತ್ತು. ಅದಾದ ನಂತರ ಒಂದಷ್ಟು ಗ್ಯಾಪ್ ಮಾಡಿಕೊಂಡೆ. ಅದಾದ ನಂತರ ಅಕ್ಕ, ಮಗಳು ಜಾನಕಿ, ಸುಬ್ಬಲಕ್ಷ್ಮಿ ಸಂಸಾರ, ಮತ್ತೆ ಮಾಯಮೃಗ, ಜೀವ ಹೂವಾಗಿದೆ, ಇವಾಗ ಲಾಸ್ಟ್ ರೀಸೆಂಟ್ಲಿ ಸೀತಾರಾಮ.
ಇಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ ಅನುಭವದ ಬಗ್ಗೆ ಹೇಳೋದಾದರೆ ಏನು ಕಲ್ತ್ರಿ?
ಪ್ರತಿಯೊಂದು ಹಂತದಲ್ಲೂ ಒಂದೊಂದು ವಿಚಾರಗಳನ್ನ ಕಲ್ತಿದ್ದೀನಿ. I think see I chose characters and ನಾನು ಚೂಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಫಸ್ಟ್ ಅದು ನನಗೆ ಆಯ್ಕೆ ಆಗಿ ಬಂತು, ನನಗೆ ಆಪ್ಷನ್ ಆಗಿ ಬಂತು, ನಾನು ಅದನ್ನ ಎತ್ಕೊಂಡೆ. ಅಲ್ಲಿ ಮಾಡ್ತಾ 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 ಅನುಭವಗಳು ನಿಮಗಷ್ಟು ಒಂದಷ್ಟು ಕಾನ್ಷಿಯಸ್ನೆಸ್ನ ಬೆಳೆಸುತ್ತೆ. ಯಾವ ರೀತಿಯಾದ ಪಾತ್ರ ತೊಗೊಂಡ್ರೆ ನೀನು ಇನ್ನಷ್ಟು ಕಲಿಬೋದು ಅಂತ. ಲೆಟ್ಸ್ ಈಗ ಸೀರಿಯಲ್ ಅಂತಾನೆ ಒಂದು ಪ್ರಾಜೆಕ್ಟ್, ಒಂದು ಕ್ಯಾ ಒಂದು ಪಾತ್ರದಲ್ಲಿ ಒಂದಷ್ಟು ಪೀರಿಯಡ್ ಆಫ್ ಟೈಮ್ ನೀವು ಕಳೆದಿರ್ತೀರಿ. ಆ ಪೀರಿಯಡ್ ಆಫ್ ಟೈಮ್ ನೀವು ಕಳೆದ ಮೇಲೆ ನೀವು ಮತ್ತೆ ಅದೇ ರೀತಿಯಾದ ಪಾತ್ರ ನೀವು ತೊಗೋತೀನಿ ಅಂತಂದರೆ I think it will be a waste of time because you will be still exploring the same thing. ಕತೆ ನಿಮಗೆ ಎಷ್ಟಾಗಲ್ಲ ಮೇಲೆ ಇಳಿಸಿದ್ರು ಒಂದು ರೇಂಜ್ ಅಂತ ಇರುತ್ತಲ್ಲ, ಆ ರೇಂಜ್ನೆಲ್ಲ ನೀವು ಪರಿಪೂರ್ಣತೆಯಲ್ಲಿ ಮಾಡಿರ್ತೀರಿ. ನೀವು ಒಂದಷ್ಟು ವಿಭಿನ್ನವಾಗಿ ಏನಾದ್ರು ಸಿಗುತ್ತಾ ಅನ್ನೋದನ್ನ ನೋಡ್ತಾ ಪ್ರಯತ್ನಗಳು ಮಾಡಿದ್ದುಂಟು. So again I was fortunate enough to get all those things.
ನೀವು ಇಷ್ಟೆಲ್ಲ ಸೀರಿಯಲ್ಗಳಲ್ಲಿ ನಟಿಸ್ತಾ ಇರುವಾಗಲೂ ಕೂಡ ಸಿನಿಮಾ ಮಾಡಬೇಕು ಅನ್ನೋದು ಗುರಿಯಾಗಿತ್ತಾ ಹೇಗೆ? ಅಥವಾ
ಶುರುವಾತಲ್ಲಿ ನನಗೇನು ಗೊತ್ತಿಲ್ಲ, ನಾನು ಎಲ್ಲಿ ತನಕ ಹೋಗ್ತೀನಿ, ಎಷ್ಟು ಹೆಜ್ಜೆ ಇಡ್ತೀನಿ, ಎಷ್ಟು ಮುಂದೆ ಹೋಗೋಕ್ಕಾಗುತ್ತೆ, ಇವು ಯಾವ ವಿಚಾರಗಳು ನನಗೆ ಕ್ಲಾರಿಟಿ ಇರಲಿಲ್ಲ. ಫಸ್ಟಿಗೆ ನಾನು ಶುರು ಮಾಡಿದಾಗ ಯಾವಾಗ ನಾನು ಬೈಸ್ಕೊಳ್ಳೋಕೆ ಶುರು ಮಾಡ್ದಲ್ಲ, ನಾನು ಹೇಳಿದ್ನಲ್ಲ ಮೊದಲನೇ ಪ್ರಯತ್ನ, ಬರೀ ಓಕೆ ಅನ್ನಿಸ್ಕೊಳ್ಳೋದಕ್ಕೆ ಫಸ್ಟ್ ಪ್ರಯತ್ನ ಪಟ್ಟೆ. ಯಾಕೆಂದರೆ ಅಟ್ ಅಟ್ಲೀಸ್ಟ್ ಅಷ್ಟಾದ್ರು ನನ್ನಿಂದ ಬರಲಿ ಅಂತ ಫಾರ್ ಫೋರ್ಸ್ ನಾನು ಆ್ಯಕ್ಟ್ ಮಾಡಿದೆ. ಓಕೆ ಅಂದ್ಕೊಂಬಿಟ್ಟು ಅವತ್ತು ರಾತ್ರಿ ಹೋಗಿ ನೆಮ್ಮದಿಯಾಗಿ ನಿದ್ದೆ ಮಾಡೋಣ, ನೆಕ್ಸ್ಟ್ ದಿವಸ ಮತ್ತೆ ಅನ್ಸ್ಕೋಬಾರ್ದು ನಾನು ಅಂತ ಆ ಪ್ರಯತ್ನ ಫಸ್ಟ್ ಇತ್ತು ನಂದು. ಮಾಡ್ತಾ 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 ಆ ತಲ್ಲೀನತೆಯಲ್ಲಿ ಒಂದು ಅನುಭವ ಖುಷಿ ಕೊಡ್ತಿತ್ತಲ್ಲ, ಆ ಖುಷಿ ಇನ್ನಷ್ಟು ಏನೋ ಉತ್ತೇಜನ ಕೊಡ್ತಾಯಿತ್ತು. It was encouraging. I have to learn more, I have to learn more, I have to do better ಅಂತ. ಈ ಬೆಟರ್ ಬೆಟರ್ ಮಾಡಬೇಕಾಗಿರುವಂಥ ವಿಚಾರದಲ್ಲಿ, ಅಂದರೆ ಬೆಟರ್ಮೆಂಟಿಗೆ ಅಂತ ನಾನೇನು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, I think ಇದು ಆವರಿಸ್ಕೊಳ್ಳೋಕೆ ಶುರುವಾಯಿತು. ಆವರಿಸ್ಕೊಳ್ಳೋಕೆ ಶುರುವಾಗಿ ಅದ್ರ ಬಗ್ಗೆ ಅಭಿಮಾನ ಹೆಚ್ಚಾಗಿ ಇನ್ನಷ್ಟು ಕಲಿತಾ I think ಪ್ರತಿಯೊಂದು ಪಾತ್ರದಲ್ಲೂ ಒಂದೊಂದು ವಿಚಾರಗಳನ್ನ ಕಲ್ತಿದ್ದೀನಿ. ಆ್ಯಂಡ್ ನಾವು I am I think I had long decided, ನಾನು ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕೆ ಮುಂಚೆ ಸಿನಿಮಾನ ಯಾವ ರೀತಿ ನೋಡಬೇಕು, ಯಾವ ರೀತಿ ಕನ್ಸ್ಯೂಮ್ ಮಾಡಬೇಕು ಅನ್ನೋ ಐಡಿಯಾನೇ ಇರಲಿಲ್ಲ. After coming coming into the industry, ಜನಗಳು ಮಾತಾಡೋದು ನೋಡಿ, ಅಂದರೆ the co actors ಮಾತಾಡೋದು ನೋಡಿ, ಅವ್ರು ಯಾವ್ದು ಮಾತಾಡ್ತಿದ್ರು, ಯಾವ ಸಿನಿಮಾ ಬಗ್ಗೆ ಮಾತಾಡ್ತಾರೆ, ಏನೇನೆಲ್ಲ ಹೇಳ್ತಿದ್ದಾರೆ, ಆ ಸಿನಿಮಾನೆಲ್ಲ ಲಿಸ್ಟ್ ಹಾಕ್ಕೊಂಡು ನನಗೆ ಅವಾಗ ಡೌನ್ಲೋಡ್ ಮಾಡೋಕ್ಕೂ ಬರ್ತಿರಲಿಲ್ಲ. ನಾನು ಕಂಪ್ಯೂಟರ್ ತುಂಬ ವೀಕಿದ್ದೆ. I was more of an out guy. So ನನ್ನ ಫ್ರೆಂಡ್ಸ್ಗೆಲ್ಲ ಲಿಸ್ಟ್ ಕೊಟ್ಟು, ಗುರು ಯಾವುದೋ ಸಿನಿಮಾ ಹೇಳ್ತಾ ಇದ್ದಾರೆ, ದಯವಿಟ್ಟು ಒಂಚೂರು ಡೌನ್ಲೋಡ್ ಮಾಡಿಕೊಡೋದು, ಏನು ಕತೆ ನೋಡಬೇಕು ಅಂತ. ಅದು ನೋಡಿ ಕೆಲವೊಂದು ಸತಿ ಅರ್ಥನೂ ಆಗ್ತಿರಲಿಲ್ಲ, ಗುರು ಈ ಸಿನಿಮಾನ ಯಾಕೆ ಇಷ್ಟೊಂದು ಹೊಗಳ್ತಿದ್ದಾರೆ ಅಂತ. ಬಟ್ ಅದು ಯಾಕೆ ಹೊಗಳ್ತಿದ್ದಾರೆ ಅಂತ ನಾನು ಮತ್ತೆ ಬ್ರೌಸ್ ಮಾಡೋಕ್ಕೆ ಶುರು ಮಾಡಿ, ಯೂಟ್ಯೂಬಲ್ಲಿ ನೋಡೋಕ್ಕೆ ಶುರು ಮಾಡಿ, ಓ ಸಿನಿಮಾನ ಈ ರೀತಿ ಕನ್ಸ್ಯೂಮ್ ಮಾಡಬೇಕಾ, ಪಾತ್ರನ ಈ ರೀತಿ ಅರ್ಥ ಮಾಡ್ಕೊಂಡು ನಟಿಸ್ಬೇಕಾ, ಒಬ್ಬೊಬ್ರದ್ದು ಅಪ್ರೋಚು, ಅಪ್ರೋಚ್ ಸ್ಟೈಲು ಎಲ್ಲ ಗೊತ್ತಾಗಕ್ಕೆ ಶುರುವಾಗ್ತು. So that was my learning process. ಹೇಳಿದ್ನಲ್ಲ, ಇಂಡಸ್ಟ್ರಿ ಬಂದಮೇಲೆ ಒಂದು ಹೊಸ ಅಧ್ಯಾಯನೇ ಶುರುವಾದಂಗೆ ನನಗೆ, ಹೊಸ ಯೂನಿವರ್ಸಿಟಿನೇ ಶುರುವಾದಂಗೆ. ಪ್ರತಿಯೊಂದು ಪ್ರಾಜೆಕ್ಟು, ಪ್ರತಿಯೊಂದು ಏನು ಟೀಮ್ ಜೊತೆಗೆ ಒಂದಷ್ಟು ವಿಚಾರಗಳನ್ನ ಕಲಿತಾ ಹೆಜ್ಜೆ ಇಡ್ತಾ ಬಂದಿದ್ದೀನಿ. I think ನಾನು ವೆರಿ ಮಚ್ ಏನೋ ಫಿಟ್ ಇನಫ್ ಟು ಏನೋ take a big roles on big screens.
Kichcha Sudeep ಅವರ Max ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ದೀರಾ, ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬೋದಾ?
ಇದು ನನ್ನ ನಾಲ್ಕನೇ ಸಿನಿಮಾ ನಟನೆ ಮಾಡ್ತಿರೋದ್ರಲ್ಲಿ. ಸೊ ಈ ಹಿಂದೆ ಎರಡು ಸಬ್ಜೆಕ್ಟಲ್ಲಿ ಮಾಡ್ತಾಯಿದ್ದೆ, ಒಂದು ತೆಲುಗು ಪ್ರಾಜೆಕ್ಟು ಮತ್ತು ಒಂದು ಕನ್ನಡ ಪ್ರಾಜೆಕ್ಟ್, ಎರಡು ಸಿನಿಮಾ ಆಗಿತ್ತು. ಸೊ ಆ ಸಿನಿಮಾ ಮಧ್ಯದಲ್ಲಿ ಕಾರಣಾಂತರಗಳಿಂದ ಏನೋ ನಿಂತೋಯ್ತು. ನಿಂತು ವಾಪಸ್ ಬರ್ತಿರ್ಬೇಕಾದ್ರೆ ನಾನು ಆಯ್ಕೆ ಆಗ್ತೀನಿ ಇಲ್ಲಿಗೆ. ಆ್ಯಂಡ್ ಯಾಕೆ ಆಯ್ಕೆ ಆಗ್ತೀನಿ ಅನ್ನೋದಕ್ಕೆ ನನಗೂ ಏನೂ ಅರ್ಥ ಇರಲಿಲ್ಲ. It was a timeline ಅನಿಸುತ್ತೆ. ಬೇರೆ ಯಾರೋ ಮಾಡಬೇಕಾಗಿರೋ ಪಾತ್ರ ನನಗೆ ಸಿಕ್ಕಿದೆ and I am very grateful for that. So ನಾನು ಬರೀ ಎರಡು ದಿವಸ ಶೂಟಿಂಗ್ ಹೋಗೋದಕ್ಕೆ ಎರಡು ದಿವಸ ಮುಂಚೆ ನಾನು ಆಯ್ಕೆ ಆಗಿದ್ದು. ಆ್ಯಂಡ್ ಪಾತ್ರದ ವಿಶ್ಲೇಷಣೆ ಬಗ್ಗೆ ಕೋ ಡೈರೆಕ್ಟ್ರಿಂದ ಕೇಳಿಸ್ಕೊಂಡೆ. I think it was very well defined ಅಂತ ಅನಿಸ್ತು. ಹೀಗೆ ಇರುತ್ತಾ ಅಂತೆಲ್ಲ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ I think I took up the role. After going there ಅವ್ರು ಎಷ್ಟು ಚೆನ್ನಾಗಿ ವೆಲ್ ಪ್ರಿಪೇರ್ಡ್ ಆಗಿದ್ರು ಅನ್ನೋದ್ರ ಬಗ್ಗೆ ಗೊತ್ತಾಯಿತು. ಆ್ಯಂಡ್ ಆ್ಯಸ್ I think ನಾವು ಮೋಸ್ಟ್ ಆಫ್ you know ಇದು ಒಂದು ರಾತ್ರಿ ನಡೆಯೋ ಕತೆ ಅಂತ ಅಂದ್ಬಿಟ್ಟು, and also it's a cop story ಅನ್ನೋದ್ರ ಬಗ್ಗೆನೂ ಎಲ್ಲ ಕಡೆ ಮಾತಾಡ್ತಿದ್ದಾರೆ. I think ನಾನೇನು ಹೊಸದಾಗಿ ಬಿಚ್ಚಿಡ್ತಾ ಇಲ್ಲ. So that is a story and I play one of the main role, very main role.
Kichcha Sudeep ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೀರಾ ಸಿನಿಮಾದಲ್ಲಿ, ಏನು ಕತೆ?
Yeah yeah it is throughout ಇರ್ತೀನಿ.
ಓಕೆ ಓಕೆ ಈ ಸುದೀಪ್ ಸರ್ ಜೊತೆ ಬೀಟ್ ಮೀಟ್ ಮಾಡಿದಾಗ ಹೇಗೆ ಅನಿಸ್ತು, ಏನು ಕಲ್ತ್ರಿ ಅವರಿಂದ?
ಯಾ, <laughs> I don't know, ಹೇಳ್ತಿಲ್ವ, ಕೆಲವೊಂದು ವ್ಯಕ್ತಿಗಳನ್ನ ನೋಡಿದಾಗ ನಿಮಗೆ ಒಂದು ಅಭಿಮಾನ ಇಮಿಡಿಯೇಟಾಗಿ ಆಟೋಮೆಟಿಕಲಿ ಹುಟ್ಟುತ್ತಲ್ಲ, ಆ ಥರದ ವ್ಯಕ್ತಿತ್ವ ಅವ್ರದ್ದು.
ಹ್ಞೂ
ಬಂದು ಕೆಲವೇ ಕ್ಷಣದಲ್ಲಿ I think ನಮ್ಗೆ I couldn't take my eyes off him. ಒಂಥರ ಫಸ್ಟ್ ಲವ್ ಅಂತಾರಲ್ಲ, ಆ ಥರ ಆಗಕ್ಕೆ ಶುರುವಾಗಿತ್ತು. I think the ಆರಾ ಏನಿದೆ ಅವರಲ್ಲಿ it's unmatchable ಅಂತ ಅನ್ಸುತ್ತೆ. ಆ ಆರಾ ಆ್ಯಂಡ್ ಅವ್ರು ಬಂದು ಸೆಟ್ಟಲ್ಲಿ ಬಿಹೇವ್ ಮಾಡ್ತಾ ಇದ್ದಾಗಿರ್ಬೋದು, ಅಥವಾ ನಮ್ಮನ್ನೆಲ್ಲ ಟ್ರೀಟ್ ಮಾಡ್ತಿರೋ ವಿಚಾರದಲ್ಲಾಗಿರ್ಬೋದು, ಪ್ರತಿಯೊಂದು ಕ್ರಾಫ್ಟ್ ಬಗ್ಗೆ ಅಡ್ರೆಸ್ ಮಾಡ್ತಿರೋ ವಿಚಾರದಲ್ಲಾಗಿರ್ಬೋದು, I think he was addressing really well. I think ನಾವು ಮುಂದಿನ ದಿನಗಳಲ್ಲಿ ಹೇಗಿರಬೇಕು ಅನ್ನೋದಕ್ಕೆ ಅವರೊಂದು ಎಕ್ಸಾಂಪಲ್ ಕೂಡ. ಸೊ ಅವ್ರು ಹೇಗೆ ವರ್ತಿಸ್ತಿದ್ರು, ಯಾವುದ್ರ ಬಗ್ಗೆ ಹೇಗೆ ಗಮನ ಹರಿಸ್ತಿದ್ರು, ಇವೆಲ್ಲ ವಿಚಾರಗಳು ನೋಡ್ತಾ ನೋಡ್ತಾ I think I was feeling this is what I also want. ಇದೇ ನನಗೂ ನನ್ನ ಜೀವನದಲ್ಲೂ ಬೇಕು, ನಾನು ಇಷ್ಟು ಡಾಮಿನೆಂಟಾಗಿ ಇರಬೇಕು, ನಟಿಸ್ಬೇಕು, ಆ್ಯಂಡ್ ಅಗೇನ್ ಇಷ್ಟೇ ಕ್ರಾಫ್ಟ್ ಬಗ್ಗೆ ಎಲ್ಲ ತಿಳ್ಕೊಬೇಕು, ಆ್ಯಂಡ್ ಎಲ್ಲೂ ತಪ್ಪು ಆಯ ತಪ್ಪದೆ ಆ್ಯಂಡ್ ನಾವೇನು ಗುರಿ ಸಾಧಿಸ್ಬೇಕು ಅದು ಸಾಧಿಸ್ಬೇಕು ಅನ್ನೋದಕ್ಕೆ ಒನ್ ಆಫ್ the inspiration ಕೂಡ ಆಗ್ತಾರೆ ಅವರು. And he was very very good, fantastic working with him, because ನಾವು ಮಾಡ್ತಿರೋದನ್ನು ಅಪ್ರಿಷಿಯೇಟ್ ಮಾಡೋರು, ಆ್ಯಂಡ್ ಅಗೇನ್ ಬೆನ್ ತಟ್ಟಿದ್ದಾರೆ ಸುಮಾರು ಸತಿ ನನಗೆ. So that is the greatness about him. And again ಅವರು ಸುಮಾರು ವಿಚಾರಗಳಲ್ಲಿ ಒಂದು ಕೀ ಇನ್ಪುಟ್ಸ್ ಕೊಡೋರು. I think that used to change the course of it. ತುಂಬ ಚೆನ್ನಾಗಿ ಅನ್ಸೋದು, ತುಂಬ ಎಫೆಕ್ಟಿವ್ ಆಗಿ ಬರ್ತಾಯಿತ್ತು.
ಓಕೆ, ಅಂದರೆ ತುಂಬ ನೆನಪಿಡುವಂತಹ ಒಂದು ಕನ್ವರ್ಸೇಷನ್ ಏನಾದರೂ ನಡೀತಾ, ಏನು ಕತೆ ಸುದೀಪ್ ಅವ್ರ ಜೊತೆ?
ಯಾ ಯಾ ಅದು ಪ್ರತಿನಿತ್ಯ ನಡೀತಾ ಇತ್ತು. Because every day ಬಂದಾಗ ಶಾಟ್ ಮಧ್ಯೆ ನಾವು ಯಾವಾಗಲೂ ಕೂರ್ತಿದ್ವಲ್ಲ, I used to call us, ಬನ್ನಿ ಅಂತ ಹೇಳಿ ಕರೆಸಿ ಕೂತ್ಕೊಂಡು ಸುಮಾರು ವಿಚಾರಗಳನ್ನ ಮಾತಾಡೋರು. ಆ್ಯಂಡ್ ಅಗೇನ್ ಅವ್ರದ್ದು ಚೆನ್ನೈಯಲ್ಲಿ ಇರ್ಬೇಕಾದ್ರೆ ಒಂದು ರೆಸಿಡೆನ್ಸ್ ಇತ್ತು. ಆ ರೆಸಿಡೆನ್ಸ್ಗೆ ನಾವು ಆಗಾಗ ವೀಕೆಂಡ್ಸಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ಸ ಡಿನ್ನರ್ಸ್ಗೆ ಅಂತ ಹೋಗ್ತಿರ್ಬೇಕಾದ್ರೆ ಸುಮಾರು ವಿಚಾರಗಳನ್ನ ಪರ್ಸ್ನಲಾಗಿ ಮಾತಾಡಿದ್ದುಂಟು. I think ಯಾವುದು ಅಂತ ಪರ್ಸ್ನಲಾಗಿ ಇಂಡಿವಿಜುವಲಾಗಿ ಹೇಳೋಕ್ಕಾಗದೇ ಇರ್ಬೋದು. ಸುಮಾರು ವಿಚಾರಗಳೆಲ್ಲ ಸಿ ಆ್ಯಸ್ ಅನ್ ಆ್ಯಕ್ಟರ್ ನಾವೇನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಈಗ ನಾವೊಬ್ಬರು ಮೆಂಟರ್ ಅಂತ ನೋಡಿದಾಗ, ಒಬ್ಬ ಸೀನಿಯರ್ ಆ್ಯಕ್ಟರ್ ಅಂತ ನೋಡಿದಾಗ ಅವ್ರು ಬೆಳೆದು ಬಂದ ಹಾದಿನ ಒಂದಷ್ಟು ಕ್ವೆಶನ್ ಮಾಡಿರ್ತೀವಿ, ಅವರೊಂದಷ್ಟು ವಿಷಯಗಳನ್ನ ಹೇಳಿರ್ತಾರೆ. ಆ್ಯಂಡ್ ಅಗೇನ್ ಅದರಲ್ಲಿ ಹೇಗೆ ಈ ಆಯ್ಕೆ ಪ್ರಕ್ರಿಯೆಗಳಾಯಿತು, ಆ್ಯಂಡ್ ಅಗೇನ್ ನಾವು ಆಯ್ಕೆ ಪ್ರಕ್ರಿಯೆಗಳನ್ನ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಡೀಪ್ ಕಾನ್ವರ್ಸೇಷನ್ ಆಗಿದೆ. ಆ್ಯಂಡ್ ಅಗೇನ್ ಅವರು ತುಂಬ ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನಮಗೆ. And again those are all very encouraging. I think it's very great, ಏನೋ that is a greatness of him. ಯಾರು ಈ ಥರ ಪರ್ಸ್ನಲಾಗಿ ಕರೆದು ನಾವು ಕೇಳೋ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡಲ್ಲ, ಆ್ಯಂಡ್ ಅವ್ರು ಆ ಥರ ಮಾಡ್ತಿದ್ದಾರೆ ಅಂತಂದರೆ I think we are very fortunate. And ಅದಕ್ಕೆ ಅವ್ರನ್ನ ನಾವೆಲ್ಲರೂ ಅಚ್ಚುಮೆಚ್ಚಿನ ನಟ ಅಂತ ಕರೆಯೋದು.
ಓಕೆ, ಮ್ಯಾಕ್ಸ್ ಸಿನಿಮಾದಲ್ಲಿ ನೀವು ವೀಕ್ಷಕರಾಗಿ ಹೇಳೋದಾದರೆ ಏನು ಏನು ಕ್ವಾಲಿಟೀಸ್ ಇದೆ ಅಂದರೆ ವೀಕ್ಷಕರು ನೋಡೋಕ್ಕೆ?
ವೀಕ್ಷಕರು ನೋಡೋದಕ್ಕೆ I think it's a very good entertainer, it's a very thriller. Action ಇದೆ, ಫೈಟ್ಸು ಇದೆ, ಆಮೇಲೆ ಡಾನ್ಸು ಇದೆ, ಎಂಟರ್ಟೈನಿಂಗ್ ಇದೆ. ಬೇಸಿಕ್ಲಿ ಒಂದು ಪ್ರಾಪರ್ ಸ್ಟೋರಿ ಇದೆ. It's very eng intriguing story, engaging right from the beginning. ಎಲ್ಲೂ ನಿಮ್ಗೆ ನಿಲ್ಲಲ್ಲ ಸ್ಟೋರಿ, ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಒಂದು ರಾತ್ರಿ ನಡೆಯೋದ್ರಿಂದ ನಿಮ್ಗೆ I think ನಿಮ್ಗೆ ಗೊತ್ತಾಗುತ್ತೆ, ಒಂದು ಕೋರ್ಸ್ ಅದು, ಒಂದು ಸಮಯಾವಧಿ, ಒಂದು ಸಮಯದಲ್ಲಿ ಏನೇನು ಆಗಿದೆ, ಏನೇನು ಆಗುತ್ತೆ ಅನ್ನೋ ವಿಚಾರನ ಹೇಳೋದು. ಒಂದು ಸ್ಮಾಲ್ ಇನ್ಸಿಡೆಂಟ್ ಆಗುತ್ತೆ, ಆ ಇನ್ಸಿಡೆಂಟಿನ ರಿಪರ್ಕಷನ್ಗಳೇ entire cinema. I think it will be very engaging. ಜನ ಖಂಡಿತವಾಗ್ಲೂ ಇದನ್ನ ಮೆಚ್ತಾರೆ, ಖಂಡಿತವಾಗ್ಲೂ ಮ್ಯಾಕ್ಸ್ ಹಿಟ್ ಆಗುತ್ತೆ.
ಕಿಚ್ಚ ಸುದೀಪ್ ಅವರ ಸಿನಿಮಾಗಳನ್ನು ನೀವು ಈ ಹಿಂದೆ ನೋಡಿರ್ತೀರ, ಈ ಹಿಂದಿನ ಸಿನಿಮಾಗಳು, ಆ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ ಇದೇ ಎಷ್ಟು ವಿಶೇಷ ಆಗಿದೆ ಅಂದರೆ ಯಾವ ರೀತಿ ಜನ ಅಂದರೆ ಹೊಸ ಸುದೀಪ್ ಅವ್ರನ್ನ ನೋಡ್ಬೋದು, ಏನು ಕತೆ?
ಅವ್ರು ಎರಡೂವರೆ ವರ್ಷ ಆದಮೇಲೆ ಅವ್ರದ್ದೊಂದು ಸಿನಿಮಾ ತೆರೆ ಕಾಣ್ತಾ ಇದೆ. I think ಅದರಲ್ಲಿ ಹೈ ಎಕ್ಸ್ಪೆಕ್ಟೇಷನ್ಸ್ ಇದೆ. ಆ್ಯಂಡ್ ಅಗೇನ್ ಅವ್ರು ಪ್ರತಿಯೊಂದು ಪ್ರಯತ್ನದಲ್ಲೂ ಒಂದೊಂದು ಹೊಸ ಹೊಸ ರೀತಿಯಾದ ಅಧ್ಯಯನನೂ ಮಾಡಿದ್ದಾರೆ, ಆ್ಯಂಡ್ ಹೊಸ ಹೊಸ ವಿಚಾರಗಳ ಬಗ್ಗೆ ಮೆಲುಕು ಹಾಕಿದ್ದಾರೆ. ಆ್ಯಂಡ್ ಅಗೇನ್ ಅದೇ ಥರ ವಿಭಿನ್ನ ವಿಭಿನ್ನ ಪ್ರಯತ್ನಗಳನ್ನು ಮಾಡಿದ್ದಾರೆ. ಸೊ ಎಲ್ಲ ವಿಚಾರಗಳನ್ನ ತೊಗೊಂಡಾಗ ಸಂಕ್ಷಿಪ್ತವಾಗಿ ಯೋಚನೆ ಮಾಡಿದ್ರೆ ಈ ಸಿನಿಮಾದಲ್ಲೂ ಅಷ್ಟೇ ವಿಭಿನ್ನತೆ ಇದೆ. ಆ್ಯಂಡ್ ಈ ಸತಿ ಅವ್ರನ್ನ the most charming ಆಗಿ ನೋಡ್ತೀರಾ. ನಿಜವಾಗ್ಲೂ ಅವ್ರನ್ನ ತೆರೆ ಮೇಲೆ ನೋಡೋದಕ್ಕೆ ಒಂದು ಟ್ರೀಟ್ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಫ್ಯಾಂಟಾಸ್ಟಿಕಲಿ ಬಂದಿದೆ. ಆ್ಯಂಡ್ ಅವರು ಅಷ್ಟೇ ಸಖತ್ತಾಗಿ ಕಾಣಿಸ್ಕೋತಾರೆ. ಕಥೆನೂ ಅಷ್ಟೇ ಚೆನ್ನಾಗಿದೆ, ಸಬ್ಜೆಕ್ಟು ಹಾಗೆ ಚೆನ್ನಾಗಿದೆ. ಆ್ಯಂಡ್ ಅಗೇನ್ ಅವ್ರು ಮಾಡಿರೋ ಕೆಲಸನೂ ಅಷ್ಟೇ ತುಂಬ ಚೆನ್ನಾಗಿದೆ.
ಓವರ್ ಆಲ್ ಮ್ಯಾಕ್ಸ್ ಶೂಟಿಂಗ್ ವೇಳೆ ನೀವು ಕಲ್ತಿರೋ ಅಂಥದ್ದೇನು?
ಸಿ, ದೊಡ್ಡ ತಾರಾಂಗಣದಲ್ಲಿ ನಾನು ಕೆಲಸ, ಅಂದರೆ ದೊಡ್ಡ ಸೆಟ್ಟಲ್ಲಿ ಕೆಲಸ ಮಾಡಿದ್ದು ಅಂದರೆ K G F chapter two. ಅದು ನನ್ನ ಮೊದಲನೇ, ಅಂದರೆ ಎರಡನೇ ಸಿನಿಮಾ ನಂದು. ನನ್ನ ಮೊದಲನೇ ಸಿನಿಮಾ ಶುದ್ಧಿ, ಎರಡನೇ cinema K G F chapter two. I have taken a long gap to it. ಅಲ್ಲಿ ಒಂದು ಭಾಗದಲ್ಲಿ, let's say K G F chapter ಟೂಲಿ ಮೂರು ಭಾಗ ಇತ್ತು. ಒಂದು ಸಿ ಬಿ ಐ ವಿಂಗ್, ಒಂದು ಯಶ್ ಅವರು, ಇನ್ನೊಂದು ಆ್ಯಂಟಿಗಾನಿಸ್ಟ್ ವಿಂಗ್, ಅದಿರಾ ಮತ್ತು ಮಿಕ್ಕವರು. ಸೊ ಸಿ ಬಿ ಐ ವಿಂಗಲ್ಲಿ ನಾನೊಂದು ಮುಖ್ಯ ಭೂಮಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅವ್ರನ್ನ ಇಂಟ್ರೊಡಕ್ಷನ್ ಮಾಡೋದು ನಾನೇ, ಅವ್ರನ್ನ ಚೇಸ್ ಮಾಡ್ಕೊಂಡು ಹೋಗೋದು ನಾನೇ, ಗೋಲ್ಡ್ ಬಿಸ್ಕೆಟ್ ಸಿಗೋದು ನನಗೆ. ಅದಾದ ನಂತರ ಎಲ್ಲ ಡೆಲಿಗೇಟರ್ಸಲ್ಲಿ ಅಡ್ರೆಸ್ ಮಾಡೋದು ನಾನೇ. ಸೊ ಒಂದು ಭಾಗದಲ್ಲಿ ಇದ್ದೆ. That was distributed on the entire ಕ್ಯಾನ್ವಾಸಲ್ಲಿ ಒಂದೊಂದು ಸಮಯದಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿತ್ತು. ಅದು ನೆಕ್ಸ್ಟು ಮಾಡಿದ್ದು ನಾನು ಹೊಯ್ಸಳ. ಅದಾದ ನಂತರ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಒಂದಷ್ಟು ಕಡೆ ಕೆಲಸ ಮಾಡಿದ್ದೀನಿ. ಅದಾದಮೇಲೆ ನನ್ನ ಸಿನಿಮಾ ಅಂದರೆ ಮ್ಯಾಕ್ಸ್. ಇದು ಪೂರ ಪ್ರಮಾಣದಲ್ಲಿ, I'm talking about hundred percent ಸಿನಿಮಾದಲ್ಲಿ ನೈಂಟಿ ಪರ್ಸೆಂಟ್ ವಿಸಿನಿಟಿಲಿ ದೊಡ್ಡ ಸೆಟ್ಟಲ್ಲಿ ದೊಡ್ಡ ಟೆಕ್ನಿಷಿಯನ್ಸ್ ಒಟ್ಟಿಗೆ ಎಷ್ಟು ಪರ್ಫೆಕ್ಷನಲ್ಲಿ ಕೆಲಸ ಮಾಡಬೇಕು ಅಂತ right from beginning till the end ನೋಡಿದ್ನಲ್ಲ, I think that is that has been the greatest learning for me. And again with Sudeep sir, I think ಯಾವ ವಿಚಾರನ ಹೇಗೆ ಅಡ್ರೆಸ್ ಮಾಡಬೇಕು, because Yash ಅವ್ರ ಜೊತೆ ನಂಗೆ ಅಷ್ಟು ಒಡನಾಟ ಮಾಡೋಕ್ಕಾಗಿಲ್ಲ, because ನಮ್ಮ ಕಾಂಬಿನೇಷನ್ ಇದು ತುಂಬ ಕಡಿಮೆ. ಬಟ್ ಅವರು ಟೆಕ್ನಿಕಲಿ ಎಷ್ಟು ವರ್ಕ್ ಮಾಡಿದ್ರು ಅನ್ನೋದ್ರ ಬಗ್ಗೆ ತುಂಬ ಅಭಿಮಾನ ಇದೆ, because ಯಾಕೆಂದ್ರೆ ಅಲ್ಲಿ ಮಾತಾಡ್ತಾರೆ ಅವ್ರು ಎಷ್ಟು ಮುತುವರ್ಜಿ ವಹಿಸಿದ್ರು ಅಂತ. ಅದೇ ರೀತಿ ಸುದೀಪ್ ಅವ್ರನ್ನ ನಾವು ದಿನ ನೋಡ್ತಿದ್ವಲ್ಲ, I think ಅವ್ರು ಹೇಗೆ ಇದ್ರ ಬಗ್ಗೆ ಇನ್ವಾಲ್ವ್ಮೆಂಟ್ ತೋರಿಸ್ತಿದ್ರು ಆ್ಯಸ್ ಅನ್ ಆ್ಯಕ್ಟರ್. ನಾವು ಕೆಲಸ ಇಲ್ಲದೇ ಇದ್ರು, ನಮ್ಮ ಶೂಟಿಂಗ್ ಇಲ್ಲದೆ ಹೋದ್ರೂ ಕ್ಯಾರವ್ಯಾನ್ಗೆ ಹೋಗಿ ಕುತ್ಕೊಳ್ಳೋದು ಬಿಟ್ಟು ಸೆಟ್ಟಲ್ಲಿದ್ದು ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಅಬ್ಸರ್ವ್ ಮಾಡೋದು ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಅವರು ತಿಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಗೆ ಇನ್ಸಿಸ್ಟ್ ಮಾಡೋರು. ಆ್ಯಂಡ್ ಅವರು ಕೂಡ ಜಾಸ್ತಿ ಹೋಗ್ತಿರಲಿಲ್ಲ. Used to stay on the set stay on the set watch everything, ಪ್ರತಿಯೊಂದು ಹೇಗೆ ನಡೀತಿದೆ, ಏನಾಗ್ತಿದೆ, ಆ್ಯಂಡ್ ಇದನ್ನು ಹೇಗೆ ಮಾಡಿದ್ರೆ ಚೆನ್ನಾಗಿ ಆಗುತ್ತೆ ಅನ್ನೋ ವಿಚಾರದ ಬಗ್ಗೆ ತುಂಬ ಗಮನ ಹರಿಸೋರು. I think most of the things what we learned is through him. ಒಂದು ಸುದೀಪ್ ಅವ್ರ ಮುಖಾಂತರ, ಇನ್ನೊಂದು the canvas itself says. ಅಷ್ಟೊಂದು ದೊಡ್ಡ ಪ್ರಮಾಣದ ಸಿನಿಮಾ ಮಾಡಬೇಕು ಅಂತಂದರೆ I think so much preparation would have gone, pre production work ಆಗಿರುತ್ತೆ ಆ್ಯಂಡ್ ಪ್ರೊಡಕ್ಷನ್ ವ್ಯಾಲ್ಯೂ ಆ್ಯಡ್ ಆಗಿರುತ್ತೆ. ಇಷ್ಟು ಸೆಟ್ಟಲ್ಲಿ ಅಲ್ಲಿ ಭಾಗಿಯಾಗಿದ್ದೀವಿ ಅಂತ that is the greatness of it. So ಆ ಗ್ರೇಟ್ನೆಸ್ನ ಎಂಬ್ರೇಸ್ ಮಾಡ್ತಾ lot of things have been learned. I think I'm a better actor and a better ಏನೋ taker in every canvas. I think ಈಗ ಬೇರೆ ಯಾವುದೇ ಸೆಟ್ಗೆ ಹೋದರೂ ಹಿಂಜರಿದೆ, ಭಯ ಪಡದೆ ಏನೋ ಬರೀ ನನ್ನ ಕ್ರಾಫ್ಟ್ನ ಮಾತ್ರ ಪ್ರೆಸೆಂಟ್ ಮಾಡೋದಕ್ಕೆ ಕಾನ್ಫಿಡೆಂಟಾಗಿ ಮುನ್ನುಗ್ಬೋದು. That is what I can say.